ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಸಮಗ್ರ ಶಿಕ್ಷಣ ಕರ್ನಾಟಕ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಆಲಂಗೂರಿನಲ್ಲಿ ಸಮೂಹ ಸಂಪನ್ಮೂಲ ಕೇಂದ್ರದ ವತಿಯಿಂದಾಗಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಮಕ್ಕಳು ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಿದರು. ಕಾರ್ಯಕ್ರಮದಲ್ಲಿ ಹಲವಾರು ಜನ ಗಣ್ಯರು ಹಾಗೆ ಶಿಕ್ಷಕರು, ಸಾರ್ವಜನಿಕರು, ಶಾಲಾ ಮಕ್ಕಳ ಪೋಷಕರು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
5 ವರ್ಷದಿಂದ ನೋಡ್ತಾ ಇದ್ದೀನಿ, ಆಲಂಗೂರು ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ, ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ. ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಇವಾಗ ಜಾಸ್ತಿ ಮಾತಾಡೋಕ್ಕೆ ನನಗೆ ಅಲ್ಲಿ ಪಂಚಾಯತಿಯಲ್ಲಿ ಆಡಿಟ್ ನಡೀತಾ ಇದೆ, ಸಿಗ್ನೇಚರ್ ಬೇಕು ಅಂತ ಕಾಯ್ತಾ ಇದ್ದಾರೆ. ಅದಕ್ಕೆ ಒಂದು ಎರಡು ಮಾತನ್ನು ಮಾತಾಡಿ ಹೋಗೋಣ ಅಂತ ಕೂತಿದ್ದೀನಿ. ಈಗ ಮಕ್ಕಳು ತಂದೆ ತಾಯಿಗೂ ಮತ್ತು ಗುರುಗಳಿಗೂ ಒಳ್ಳೆಯ ಹೆಸರು ತರಬೇಕು ಅಂತ, ಚೆನ್ನಾಗಿ ಓದಿ ಗುರುಗಳಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ನಾನು ಒಂದು ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಪಂಚಾಯಿತಿಯಿಂದ ಯಾರೋ ಸ್ಮಾಲ್ ಗಿಫ್ಟ್ಗಳೆಲ್ಲ ಕೊಟ್ಟಿದ್ದೀವಿ, ಅದನ್ನು ಈಸ್ಕೊಂಡು ಸಂತೋಷವಾಗಿ ನೀವು ಈ ಸಭೆಯನ್ನು ಮುಕ್ತಾಯಗೊಳಿಸಬೇಕಂತ ಹೇಳ್ತಾ ಇದ್ದೀನಿ. ಒಂದು ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಅವರು ಸಮಾಜ ಸೇವೆ.
ಸರ್ಕಾರಿ ಶಾಲೆಗಳ ಬಗ್ಗೆ ಅಪಾರವಾದಂತಹ ಒಂದು ಕಾಳಜಿಯನ್ನ ವಹಿಸಿರ್ತಕ್ಕಂಥವರು. ಅವರು ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಾನು ಹೃದಯಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಶ್ರೀಮತಿ ಗೀತಾ ಮೇಡಮ್ನವರು ಅಪಾರವಾದಂತಹ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ, ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಪ್ರತಿಭಾ ಕಾರಂಜಿ ಅಂದ್ರೇನು ಮಕ್ಕಳೇ? ಯಾರು ಹೇಳ್ತೀರಿ?
ಹೇಳಿ, ಪ್ರತಿಭಾ ಕಾರಂಜಿ
ಯಾರು ಹೇಳ್ತೀರಿ?
ಹೇಳಿ.
ಕಾರಂಜಿ ಅಂದ್ರೇನು? ನೀರು ಚಿಮ್ಮುವುದು ಅಥವಾ ಉಕ್ಕುವುದು, ಹರಿಯುವುದು ಅಲ್ವಾ? ಈ ಪ್ರತಿಭಾ ಕಾರಂಜಿ ಅಂದ್ರೆ ನಿಮ್ಮಲ್ಲಿರುವ ಪ್ರತಿಭೆಗಳನ್ನ ಹೊರಹಾಕುವುದು. ನೀರಿನಂತೆ ತಡೆ ಇಲ್ಲದೆ ಹೊರಹಾಕಿ ಧೈರ್ಯವಾಗಿ ನಿಮ್ಮೆಲ್ಲರ ಪ್ರತಿಭೆ, ಒಬ್ಬೊಬ್ಬರಿಗೆ ಒಂದೊಂಥರ ಪ್ರತಿಭೆ ಇರುತ್ತೆ, ಯಾವುದೋ ಒಂದು ರೂಪದಲ್ಲಿ ಹೊರಗೆ ಬರಲಿ. ಇದು ನಿಮ್ಮ ರೈಟ್ ಏಜ್. ನಿಮ್ಮಲ್ಲಿರೋ ಪ್ರತಿಭೆಗಳನ್ನ ಹೊರಗೆ ಹಾಕೊಳ್ಳಿ, ಗುರುತಿಸ್ಕೊಳ್ಳಿ. ಎಲ್ಲರೂ ಓದಿ IAS ಆಗಲೇಬೇಕು ಅನ್ನೋದಿಲ್ಲ. ನಿಮ್ಮಲ್ಲಿರೋ ಇಂಡಿವಿಜುವಲ್ ಟ್ಯಾಲೆಂಟ್ ಮುಖಾಂತರ ನೀವು ಹೊರಗೆ ಬಂದರೆ ಸಾಕು, ಅಷ್ಟೇ ಅಲ್ವಾ ಬೇಕಾಗಿರೋದು?
ಈ ಒಂದು ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಮೂಡಿಬರೋಕ್ಕೆ ಕಾರಣ ಮುಖ್ಯವಾಗಿ ಮಕ್ಕಳು. ಇಲ್ಲಿ ಮಕ್ಕಳ ತಾಳ್ಮೆಯನ್ನು ಹೆಚ್ಚಾಗಿ ಪರೀಕ್ಷೆ ಮಾಡಕ್ಕೆ ಹೋಗೋದಿಲ್ಲ. ಮಕ್ಕಳು ತುಂಬ ಶಿಸ್ತಲ್ಲಿ ಕೂತಿದ್ದಾರೆ. ಅದೇ ರೀತಿ ಇನ್ನೊಂದು 5 ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಈ ಕಾರ್ಯಕ್ರಮ ನಂತರ ನೀವು ನಿಮ್ಮ ನಿಮ್ಮ ಕಾರ್ಯಕ್ರಮಗಳನ್ನು ಮಾಡ್ಬೋದು. ಈ ಒಂದು ಮಕ್ಕಳೇ, ನಿಮಗೆಲ್ಲ ಕತೆ ಅಂದ್ರೆ ಇಷ್ಟ ಅಲ್ವಾ? ಪುಟ್ಟ ಕತೆ ಹೇಳ್ತೀನಿ, ಯಾರು ಗಲಾಟೆ ಮಾಡಬೇಡಿ.
ಒಂದು ಶಾಲೆ ಇರುತ್ತೆ. ಆ ಶಾಲೆ ಇರಬೇಕಾದ್ರೆ ಆ ಶಾಲೆಯಲ್ಲಿ ಒಬ್ಬ ಶಿಕ್ಷಕರು ಪಾಠ ಮಾಡ್ತಾ ಇರ್ತಾರೆ. ಒಬ್ಬ ಮಗು ಇರ್ತದೆ. ಆ ಮಗು ಶಾಲೆಗೆ ಸೇರಿರಲ್ಲ. ಮತ್ತೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬೇಕು, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಆ ಮಗು ಶಾಲೆಗೆ ಬರೋದಿಲ್ಲ. ದಿನಾ ಬರೋದು ಆಚೆಯಿಂದ ಪಾಠ ಕೇಳಿಸ್ಕೊಳ್ತಾ ಇರೋದು. ದಿನಾ ಬರೋದು ಆಚೆಯಿಂದ ಪಾಠ ಕೇಳಿಸ್ಕೊಳ್ಳೋದು. ಅದೇ ರೀತಿ ಸುಮಾರು 1 ತಿಂಗಳು 2 ತಿಂಗಳು ಪಾಠ ಕೇಳಿಸ್ಕೊಳ್ತಾ ಇರುತ್ತೆ. ಒಂದಿನ ಗುರುಗಳು ಆ ಮಗುವನ್ನು ಕರೆದು ಕೇಳ್ತಾರೆ, ಯಾಕೆ ನೀನು ಶಾಲೆಗೆ ಬರೋಲ್ಲ ಅಂದರೆ, ನಾವು ತುಂಬ ಬಡವರು, ನಮ್ಮ ಮನೆಯಲ್ಲಿ ನನ್ನನ್ನು ಶಾಲೆಗೆ ಸೇರಿಸಿಲ್ಲ, ಅದಕ್ಕೆ ನಾನು ಆಚೆಯಿಂದ ಪಾಠ ಕೇಳ್ತೀನಿ ಅಂತ. ಹಂಗಿದ್ರೆ ನಿನಗೆ ಓದೋದಕ್ಕೆ ಇಷ್ಟ ಇದೆಯಾ ಅಂತ ಕೇಳ್ತಾರೆ. ಆಗಿತ್ತು, ಓದ್ತೀನಿ ನಾನು, ನನ್ನ ಶಾಲೆಗೆ ಕರೆದ್ರೆ ಅಂತ. ಆವಾಗ ಆ ಮಗುವನ್ನು ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೆಗೆ ಹೋಗಿ ಅವರ ಅಪ್ಪ ಇರಲ್ಲ, ಅವ್ರ ಅಣ್ಣ ತಮ್ಮ ಎಲ್ಲರನ್ನೂ ಸೇರಿಸಿ ಶಾಲೆಗೆ ಬರಂಗೆ ಮಾಡ್ತಾರೆ. ಅವರೇ ಮುಂದೊಂದು ದಿನ ಶಾಲೆಯಿಂದ ಹೊರಗುಳಿದಂಥ ಮಗು ಮುಂದೊಂದು ದಿನ ನಮ್ಮ ರಾಷ್ಟ್ರದ ವಿಜ್ಞಾನಿ ಆಗ್ತಾರೆ ಮತ್ತು ಭಾರತದ ರಾಷ್ಟ್ರಪತಿನೇ ಆಗ್ತಾರೆ. ಯಾರವರು? ಯಾರು? APJ Abdul Kalam. ಯಾರು?
ಇವತ್ತು ನಮ್ಮಲ್ಲಿ ಏನು ಕೊರತೆ ಇದೆ ಅಂದ್ರೆ, ನಮ್ಮಲ್ಲಿ ಅನೇಕ ಪ್ರತಿಭೆಗಳಿದೆ ಇಲ್ಲಿ. ಈ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂಥ ಮಟ್ಟಕ್ಕೆ ಹೋಗ್ತಾ ಇಲ್ಲ. ಅದರಿಂದ ಇಂಥ ಒಂದು ಕಾರ್ಯಕ್ರಮ ಇದು ನಡಿಬೇಕು. ನಾನು ರಾಜಸ್ಥಾನದ ಅಲ್ವಾರ್ ಡಿಸ್ಟಿಕ್ಗೆ ನಾನು ಹೋಗಿದ್ದಾಗ ಅಲ್ಲಿ ಮಕ್ಕಳನ್ನ ನಾನು ಕರ್ನಾಟಕ ರೆಪ್ರೆಸೆಂಟೇಟಿವ್ ಆಗಿ ಹೋಗಿದ್ದೆ. ಎಲ್ಲರೂ ಕಲ್ಚರಲ್ ಆಕ್ಟಿವಿಟೀಸ್ ಕೊಟ್ಟರು, ನಾನು ಕೊಟ್ಟೆ. ನಾನು ಕರ್ನಾಟಕ ಮತ್ತು ಗೋವಾ ಎರಡು ರಾಜ್ಯದ ಪ್ರತಿನಿಧಿಯಾಗಿ ನಾನು ಕೊಟ್ಟೆ. ನಮಗಿನ್ನ ತುಂಬಾ ಚೆನ್ನಾಗಿ ಅವರ ಕಾರ್ಯಕ್ರಮ ಕೊಟ್ಟರು. ಆದ್ರೆ ನಮ್ಮದು ಮಾತ್ರ ವಿನ್ ಆಯ್ತು. ಏಕಂತ ಹೇಳಿದ್ರೆ ಎಲ್ಲರೂ ರೆಕಾರ್ಡ್ ಇದು ಕ್ಯಾಸೆಟ್ಗಳೆಲ್ಲ ಆಡ್ತಾ ಇದ್ರು. ನಾವು ಮಾತ್ರ ನಮ್ಮ ಕರ್ನಾಟಕದವರು, ನಾವು ಬರೀ ಹಾಡಲ್ಲಿ ಹಾಡು ಹೇಳ್ತಾ ಮಾತಾಡ್ತಾ ಇದ್ವಿ. ಆಮೇಲೆ ನಮ್ಮ ಅಲ್ಲಿನ ಡಿಸ್ಟಿಕ್ ಅವರು ನಮಗೆ ಫಸ್ಟ್ ಪ್ಲೇಸ್ ಅನ್ನ ನಮ್ಗೆ ಕೊಟ್ರು.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಕ್ಕಳನ್ನು ಸಿದ್ಧಗೊಳಿಸಿರ್ತಕ್ಕಂಥ ಶಿಕ್ಷಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಆತ್ಮೀಯರೇ, ಇಲಾಖೆ ಎಷ್ಟೋ ಕಾರ್ಯಕ್ರಮಗಳನ್ನು ವರ್ಷ ವರ್ಷ ಪರಿಚಯ ಮಾಡ್ತಾ ಬರ್ತದೆ. ಆದರೆ ಸುದೀರ್ಘ ಅವಧಿಗೆ ನೆಲೆಯಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಪ್ರತಿಭಾ ಕಾರಂಜಿ ಅಂತಂದರೆ ತಪ್ಪಾಗೋದಿಲ್ಲ. ಆದರೆ ಮೊದಲು ಇದ್ದಷ್ಟು ಪೋಷಕರಿಗೆ ಈ ಒಂದು ಕಾರ್ಯಕ್ರಮದ ಮೇಲೆ ಆಸಕ್ತಿ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಕೇವಲ ಶಿಕ್ಷಕರೇ ಪೋಷಕರ ಸ್ಥಾನದಲ್ಲಿ ನಿಂತು ಮಕ್ಕಳನ್ನ ರೆಡಿ ಮಾಡಿಸೋದಾಗಿರ್ಬೋದು, ಶಾಲೆಯನ್ನ ಎಲ್ಲ ರೀತಿ ಸೌಲಭ್ಯಗಳನ್ನು ಕೂಡ ಅವರವರೇ ರೂಪಿಸಿಕೊಂಡು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸ್ಕೊಳ್ಳೋದ್ರಲ್ಲಿ ಶಿಕ್ಷಕರ ಪಾತ್ರನೇ ಹೆಚ್ಚಾಗಿ ಈ ದಿನಗಳಲ್ಲಿ ಕಂಡು ಬರ್ತಿದೆ.
ಇವತ್ತಿನ ದಿನ ನಮ್ಮ ಒಂದು ಕ್ಲಸ್ಟರಲ್ಲಿ, ಆಲಂಗೂರು ಕ್ಲಸ್ಟರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತಹ ವರ್ಣರಂಜಿತವಾಗಿರ್ತಕ್ಕಂತಹ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಮಕ್ಕಳು ನೋಡಿದಾಗ ನನಗೆ ತುಂಬ ಖುಷಿ ಆಯಿತು. ತುಂಬ ವರ್ಣರಂಜಿತವಾಗಿ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಾ. ಮಕ್ಕಳೇ, ನೀವೆಲ್ಲರೂ ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಂತೋಷದಿಂದ, ಸಡಗರದಿಂದ ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ಸೋಲು ಗೆಲುವನ್ನ ನೀವೆಲ್ಲರೂ ಕೂಡ ಸಮಾನವಾಗಿ ಸ್ವೀಕರಿಸಬೇಕು. ಯಾರು ಸೋಲನ್ನ ಸ್ವೀಕರಿಸ್ತೀರೋ ಅವರು ಏನು ನೀವು ಬೇಜಾರಾಗುವ ಅವಶ್ಯಕತೆ ಇಲ್ಲ. ಸೋಲೇ ನಿಮಗೆ ಗೆಲುವಿನ ಮೊದಲು ಮೆಟ್ಟಿಲಾಗಬೇಕು. ಇನ್ನು ಯಾರು ಈ ಒಂದು ಕ್ಲಸ್ಟರ್ ಮಟ್ಟದಲ್ಲಿ ವಿಜೇತರಾಗ್ತೀರಾ, ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾನು ಗೆದ್ದುಬಿಟ್ಟಿದ್ದೀನಿ, ಇಲ್ಲಿಗೆ ಮುಕ್ತಾಯ ಆಗೋಯ್ತು ಅಂತ ನೀವು ಬೀಗಬಾರ್ದು. ನೀವು ಮತ್ತಷ್ಟು ಇನ್ನಷ್ಟು ಉತ್ತಮವಾಗಿ ನೀವು ಈ ಒಂದು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ನೀವು ಪ್ರಿಪೇರ್ ಆಗಬೇಕಾಗತ್ತೆ. ಹೀಗಾಗಿ ಮಕ್ಕಳೇ, ನೀವೆಲ್ಲರೂ ಕೂಡ ಬಹಳ ಕ್ರಿಯಾಶೀಲರಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ನಾವೆಲ್ಲ ನಿಮ್ಮನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗತ್ತೆ. ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬರ ಮುಖದಲ್ಲೂ ಸಹ ನಗುಮುಖ ಅದೇ ರೀತಿ ಇದೆ. ಪ್ರಾರಂಭ ಯಾವ ರೀತಿ ಬಂದು ಕೂತಿದ್ರು ಅದೇ ರೀತಿ ನಗುಮುಖದಿಂದ ನೀವೆಲ್ಲ ಸಹ ಖುಷಿಯಾಗಿ ಕಾತುರತೆಯಿಂದ ಕಾಯ್ತಾ ಇದ್ದೀರಾ. ಈ ಒಂದು ನಮ್ಮ ಕರ್ನಾಟಕ ಸರ್ಕಾರದ ನಮ್ಮ ಘನ ಇಲಾಖೆಯ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಒಂದು ಕಾರ್ಯಕ್ರಮ ಅಂದ್ರೆ ಪ್ರತಿಭಾ ಕಾರಂಜಿ. ಈ ಪ್ರತಿಭಾ ಕಾರಂಜಿ ಮಾಡಿರುವ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿಯೊಂದು ಮಗುವಲ್ಲೂ ಸಹ ತನ್ನದೇ ಆದಂತ ಒಂದು ಸುಪ್ತ ಪ್ರತಿಭೆ ಪ್ರತಿಯೊಂದು ಮಗುವಲ್ಲೂ ಸಹ ಇರ್ತದೆ. ಅದು ಅದಕ್ಕೆ ತನ್ನದೇ ಆದಂತ ಒಂದು ವೇದಿಕೆಯನ್ನ ನಿರ್ಮಿಸಿಕೊಟ್ಟಂತ ಸಂದರ್ಭದಲ್ಲಿ, ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಆ ಪ್ರತಿಭೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಈ ಪ್ರತಿಭಾ ಕಾರಂಜಿ ಯೋಜನೆಯನ್ನ ಸರ್ಕಾರ, ನಮ್ಮ ಇಲಾಖೆ ಹಮ್ಮಿಕೊಂಡಿದೆ.